ಹುಕ್ಕೇರಿ ತಾಲೂಕಿನ ಜೀವನಾಡಿ ರಾಜ ಲಖಮಗೌಡ ಜಲಾಶಯದ ನೀರನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ಕೈಗಾರಿಕಾ ಉದ್ದೇಶಕ್ಕೆ ಸರಬರಾಜು ಮಾಡುವ ಪ್ರಕ್ರಿಯೆಯನ್ನು ಬಂದ್ ಮಾಡುವಂತೆ ಆಗ್ರಹಿಸಿ ಇಂದು ಹುಕ್ಕೇರಿ ನಗರದಲ್ಲಿ ವಿವಿಧ ಮಠಾಧೀಶರು, ನೀರು ಬಳಕೆ ಸಂಘದ ಸದಸ್ಯರು ಮತ್ತು ರೈತ ಸಂಘಟನೆಯ ಮುಖಂಡರು ನಮ್ಮ ನೀರು ನಮ್ಮ ಹಕ್ಕು ಅಂತ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಕೆ ಕೂಡ ಮಾಡಿದರು. ಹುಕ್ಕೇರಿಯ ಕೋರ್ಟ್ ಸರ್ಕಲ್ ಬಳಿ ಜಮಾಯಿಸಿದ ಸ್ವಾಮೀಜಿಗಳು, ರೈತರು ಕೋರ್ಟ್ ಸರ್ಕಲ್ ಹತ್ತಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಾರ್ವಜನಿಕರ ಸಭೆ ಜರುಗಿಸಿ ಒಕ್ಕೊರಲಿನಿಂದ ನಮ್ಮ ನೀರು ನಮ್ಮ ಹಕ್ಕು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಮಠಾಧೀಶರು ತಮ್ಮ ರೈತರು ಸರ್ಕಾರದ ಧೋರಣೆಯನ್ನು ಖಂಡಿಸಿ ಯಾವುದೇ ಸಂದರ್ಭದಲ್ಲಿ ಹಿಡಕಲ್ ಜಲಾಶಯದ ನೀರು ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಹೋಗಲು ಬಿಡುವುದಿಲ್ಲ ಅಂತ ಒಮ್ಮತದಿಂದ ಹೋರಾಟಕ್ಕೆ ಸಿದ್ಧರಾದರು.
ತಾಲೂಕಾ ಮಟ್ಟದ ಎಲ್ಲ ಸ್ವಾಮೀಜಿಗಳ ಒಂದು ಪಾದಾರವಿಂದಕ್ಕೆ ನಾನು ಒಂದು ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಅದೇ ತೆರನಾಗಿ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಒಂದು ಆ, ರೈತಾಪಿ ವರ್ಗದ ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಅಂತೆಲ್ಲ ಈ ಒಂದು ವೇದಿಕೆ ಮುಖಾಂತರ ತಮಗೆ ನಾನು ನ- ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ತಮ್ಮ ಒಂದು ಬೇಡಿಕೆಯನ್ನು ತಾವು ಇಲ್ಲಿ ಈ ಸವಿವರವಾಗಿ ಅವರು ನಮ್ಮ ಇವರು ಓದಿದರು. ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಯ ಒಂದು ಪರವಾಗಿ ವಿವಿಧ ಸಂಘಟನೆಗಳನ್ನು ಎಲ್ಲ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾವೆ. ಆ ವೇದಿಕೆ ಮುಖಾಂತರ ಹುಕ್ಕೇರಿ ತಾಲೂಕಾ ಘಟಕದ ಮುಖಾಂತರ ನಮಗೆ ತಾವು ಒಂದು ಇವತ್ತು ಬೇಡಿಕೆಯನ್ನು ಕೊಡ್ತಾ ಇದ್ದೀರಾ. ಸೊ ಏನಪ್ಪಾ ಅಂತಂದರೆ, ಈ ಹುಕ್ಕೇರಿ ತಾಲೂಕಿನ ಜೀವನಾಡಿಯಾದ ರಾಜ ಲಖಮಗೌಡ ಜಲಾಶಯದ ನೀರನ್ನು ಬೇರೆ ಜಿಲ್ಲೆಯಾದ ಹುಬ್ಬಳ್ಳಿ ಧಾರವಾಡಕ್ಕೆ ಕೈಗಾರಿಕಾ ಉದ್ದೇಶಕ್ಕಾಗಿ ಸರಬರಾಜು ಮಾಡುವ ಪ್ರಕ್ರಿಯೆಯನ್ನು ತಡೆಗಟ್ಟು ತಡೆ
ನೀರು ಎಷ್ಟೈತಿ, ನೀರು ಎಷ್ಟು ಇಲ್ಲ. ಕಳೆದ ವರ್ಷ ಇದೇ ಹಿರಣ್ಯಕೇಶಿಗೆ ಇರ್ತಕ್ಕ ಬ- ಐದು ಬ್ಯಾರೇಜ್ ಇದಾವ. ಐದು ಬ್ಯಾರೇಜು ಫೆಬ್ರವರಿ ಒಂದನೇ ತಾರೀಕಿನ ಮುಗಿದು ಹೋಗ್ಬಿಡ್ತಾರೆ ನೀರು, ಖಲಾಸ್. ಅದರ ನಂತರ ಎಲ್ಲರೇ ಬೈಕ್ ಕಡೆ ಹೋದ ಸಹಿತ ಹಾಂ ಹಾಂ ಒಣ ಮುಖೇನ ಬರೋದು. ನಾನು ಸ್ವಲ್ಪ ಹಾರ್ಶಾಗಿ ಮಾತಾಡ್ತೀನಿ, ದಯವಿಟ್ಟು ನನಗೆ ಕ್ಷಮ ಮಾಡಬೇಕು. ಆ ನದಿ ದಂಡೆ ಮ್ಯಾಗ ಜನರು ಸಹಿತ ಬಯಲು ಕೊಡೋದ್ರೆ ಹಂಗೆ ಬರ್ತಕ್ಕಂಥ ಪರಿಸ್ಥಿತಿ ನಮ್ಮ ಐದು ಬ್ಯಾರೇಜ್. ನಮ್ಮೆಲ್ಲ ಸ್ನೇಹಿತರು ನಿರ್ಣಯ ತಗೊಂಡ್ರು ಹತ್ತೊಂಬತ್ತು ಫೆಬ್ರವರಿಗೆ ಈ ಬ್ಯಾರೇಜ್ಗಳು ಮೂರು ಬ್ಯಾರೇಜ್ ತುಂಬಲಿಲ್ಲ ಅಂತಾರೆ. ಹೆಬ್ಬಾದ ನಾವು ಕೇಳಲಿಲ್ಲ, ಯಾಕಂತಾರೆ ಅಷ್ಟು ನೀರಿಲ್ಲ ಅಂತ.
ಒಂದು ರೈತರ ರೈತರ ದೃಷ್ಟಿಯಿಂದ ಆಯಿತು, ಮತ್ತು ನಮ್ಮ ಎಲ್ಲ ಒಂದು ವೇದಿಕೆ ಮುಖಾಂತರ ನಮ್ಮ ಒಂದು ಈ ಹುಕ್ಕೇರಿ ಇದ್ರ ಮಠದ್ದು ಆಯಿತು, ಮತ್ತು ಬೇರೆಯವರು ಒಟ್ಟು ಸ್ವಾಮೀಜಿಯವರ ಒಂದು ಇದು ಆಯಿತು. ಅವ್ರ ಬೇಡಿಕೆ ಏನಿದೆ ಅದನ್ನು ಕೂಡ ಏನೈತಲ್ಲ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಆ, ಮುಖಾಂತರ ಮಾನ್ಯ ಸರ್ಕಾರದ ಗಮನಕ್ಕೆ ಕೊಡ್ತಾರೆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ವೇದಿಕೆ ಉದ್ದೇಶಿಸಿ ರೈತಪರ ಹೋರಾಟಗಾರರು, ಖ್ಯಾತ ವಕೀಲರು ರಾಮಚಂದ್ರ ಜೋಶಿ ಸರ್ ಅವರು ಮಾತು.
ಕೇಂದ್ರದೊಳಗೆ ಕಾಂಗ್ರೆಸ್ ಸರ್ಕಾರ ಹೋತಪರ, ಅದ್ರ ನಂತರ ಬಿ ಜೆ ಪಿ ಸರ್ಕಾರನೂ ಕೂಡ ಇವತ್ತು ಆಗಿ ಹೋಗ್ಯದ. ಇವತ್ತಿನ ತನಕ ಸಣ್ಣ ಒಂದು ಇದನ್ನಲ್ಲಿ ಒಂದು ಅಲ್ಲಿ ಒಂದು ಇದನ್ನ ಆದ್ರ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಹಿಡಕಲ್ ಜಲಾಶಯದ ನೀರು ಹುಬ್ಳಿ ಧಾರವಾಡ ಇಂಡಸ್ಟ್ರಿಯಲ್ಕ್ಕೆ ಈ ಕಾರ್ಖಾನೆಗಳನ್ನು ತಯಾರು ಮಾಡಕ್ಕೆ ಹೊಂಟದ ಅನ್ನೋದು ಅಲ್ಲಿ ಇಲ್ಲಿ ಪತ್ರಿಕೆ ಮುಖಾಂತರ, ಅನೇಕ ಪತ್ರಿಕೆ ಮುಖಾಂತರ ತಿಳಿದು ಬಂತು. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿ ಮಹಾನಗರದಲ್ಲಿ ಅನೇಕ ಸಾಹಿತಿಗಳು, ಆಮೇಲೆ ಅಲ್ಲಿ ಪರಿಸರವಾದಿಗಳು, ಅದ್ರ ಜೊತೆಗೆ ಅನೇಕ ವಿವಿಧ ಸಂಘಟನೆ ಸಂಘಟನೆದವರು, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಆಮೇಲೆ ಕೃಷಿಕ ಸಮಾಜದವರು, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದವರು ಅನೇಕರು ಈ ರೀತಿ ಇದ್ರ ಬಗ್ಗೆ ಚಿಂತನೆಯನ್ನು ಪ್ರಾರಂಭ ಮಾಡಿದಾಗ ನಮಗನಿಸ್ತು ಇದು ಸ್ವಲ್ಪ ತಪ್ಪಾಗತೈತಿ, ಎಲ್ಲೋ ಇದನ್ನು ನಿಲ್ಲಿಸ್ಬೇಕಂತ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಒಂದು ಇದರ ಹಿನ್ನೆಲೆ ಇದನ್ನು ನಿಲ್ಲಿಸ್ರಿ ಅಂತ ಹೇಳಿ, ಅದೇ ರೀತಿ ಮ ಸತೀಶ್ ಜಾರಕಿಹೊಳಿ ಅವರಿಗೆ.
ಕಂತಕ್ಕೊಬ್ಬ ಹಿರಿಯ ಅದಾನ, ಜಿಲ್ಲಾಕ್ಕೊಬ್ಬ ಹಿರಿಯ ಅದಾನ, ಅದಕ್ಕೆ ಅಧಿಕಾರ ಅಂತ ಕೊಟ್ಕೊಂಡಿವಿ. ತಹಸೀಲ್ದಾರು, ಡಿ ಸಿ, ಮತ್ತೊಂದು ಮಗದೊಂದು, ಇವರನ್ನು ಮ್ಯಾಲ ಕೂತವ ಜಿಲ್ಲಾ ಉಸ್ತುವಾರಿ, ಅವ್ರ ಮ್ಯಾಲ ಕೂತವರು ನೀರಾವರಿ ಇಲಾಖೆ ಸಚಿವರು, ಕೊನೆಗೆ ಮುಖ್ಯಮಂತ್ರಿಗಳು. ಅಂದರೆ ಒಂದು ಚೈನ್ ಅದೇ, ಏನೇ ಆಗಬೇಕಾದರೂ ಆ ಚೈನ್ ಮೂಲಕ ನಡೀತಾ ಇರ್ತದೆ. ಇಲ್ಲಿಂದ ದೊಡ್ಡ ಅವ್ಯವಹಾರ ನಡೆದ್ರೂ ಈ ಚೈನ್ ತಿಳಿತಾ ಇಲ್ಲ ಅಂತಂದರೆ ಇವತ್ತೇನಾಗಿಬಿಟ್ಟದ. ಒಂದು ಮಾತು ನಿನ್ನೆ ನಾನು ಪಾಟೀಲ್ರ ಮುಂದೆ ಹೇಳಿದ್ದೆ, ಹುಕ್ಕೇರಿ ತಾಲೂಕಿಗೆ ಯಾಕೆ ಇಷ್ಟು ಮಂದಿ ದುಂಬಾಲ್ ಹಾಕ್ತಾರೆ ಅಂದ್ರೆ ಯಾವುದೇ ಇಂಡಸ್ಟ್ರಿಗಳು, ಅದು ಧಾರವಾಡ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ, ಬೇರೆ ಬೇರೆ ಇಂಡಸ್ಟ್ರಿಗಳನ್ನು ಬೇರೆ ಬೇರೆ ಜಿಲ್ಲಾ ಕಟ್ಟಿಕೊಂಡು ನೀರು ಯಾಕೆ ನಮ್ಮಂತೆಗೆ ಬರ್ತಾರೆ ಅಂತಂದ್ರೆ ನಮ್ಮದೆಲ್ಲ ಬಾಯಿ ಸತ್ತವರಾಗಿ ಬಿಟ್ಟೇವಿ.
ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ.